ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಏಳನೇ ವೇತನ ಆಯೋಗದ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನೇಮಕಾತಿಯನ್ನು ಹೊಂದಿರತಕ್ಕಂಥ ನೌಕರರಿಗೆ ಎಷ್ಟು ಗ್ರಾಸ್ ಸಿಗುತ್ತೆ, ಇನ್ಕ್ರಿಮೆಂಟ್ ಏನು, ವ್ಯತ್ಯಾಸ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗ ಮೊದಲನೇದಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನೇಮಕಾತಿಯನ್ನು ಹೊಂದಿ ಬೇಸಿಕ್ ನಲವತ್ತಾರು ಸಾವಿರದ ನಾನ್ನೂರು ಇರ್ತಕ್ಕಂಥದ್ದು, ಅವರಿಗೆ ಏಳನೇ ವೇತನ ಆಯೋಗದ ಪೇ ಸ್ಕೇಲ್ ಬಂದು ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ತೊಂಬತ್ತೆರಡು ಸಾವಿರದ ಐನೂರು ರೂಪಾಯಿ ಪೇ ಸ್ಕೇಲ್ ಅವರು ಫಿಕ್ಸ್ ಆಗ್ತಕ್ಕಂಥದ್ದು. ಆನಂತರ ಸ್ಲ್ಯಾಬ್ ಬಂದಂದ್ರೆ ವೇತನ ಶ್ರೇಣಿ ಬಂದು ಈ ರೀತಿಯಾಗಿ ಇರುತ್ತೆ. ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ಐವತ್ತೆರಡು ಸಾವಿರದ ಎಂಟುನೂರವರೆಗೂ ಒಂದು ವಾರ್ಷಿಕ ಬಡ್ತಿ ಮೊದಲನೇದಾಗಿ ಸಾವಿರದ ಇನ್ನೂರ ಐವತ್ತರಿಂದ ಪ್ರಾರಂಭ ಆಗುತ್ತೆ. ಹಾಗೆ ನೆಕ್ಸ್ಟು ಐವತ್ತೆಂಟು ಸಾವಿರದ ಮುನ್ನೂರವರೆಗೂ ಸಾವಿರದ ಮುನ್ನೂರ ಎಪ್ಪತ್ತೈದು ಒಂದು ವಾರ್ಷಿಕ ಬಡ್ತಿ ಆನ್ಯುವಲ್ ಇನ್ಕ್ರಿಮೆಂಟು ಇರ್ತಕ್ಕಂಥದ್ದು. ಈಗ ನಾನು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನೇಮಕಾತಿ ಅಂತ ಬೇಸಿಕ್ ಎಷ್ಟು ಇರ್ತಕ್ಕಂಥವ್ರಿಗೆ ಹೊಸ ಪೇ ಸ್ಕೇಲ್ ಪ್ರಕಾರ ಬೇಸಿಕ್ಕು ಎಂಬತ್ತೈದು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಆನ್ಯುವಲ್ ಇನ್ಕ್ರಿಮೆಂಟ್ ಅವರಿಗೆ ಸಾವಿರದ ಒಂಬೈನೂರು ರೂಪಾಯಿ ಫಿಕ್ಸ್ ಆಗುತ್ತೆ. ಆನಂತರ ಡಿ ಎ ಬಂದು ಏಟ್ ಪಾಯಿಂಟ್ ಫೈವ್ ತಗೊಂಡಿದ್ದೀನಿ, ಏಳು ಸಾವಿರದ ಇನ್ನೂರ ಎಪ್ಪತ್ತಾರು ಆಗುತ್ತೆ. ಎಚ್ ಆರ್ ಎ ಬಂದು ಆರು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ, ಮೆಡಿಕಲ್ ಅಲವೆನ್ಸು ಐದುನೂರು ರೂಪಾಯಿ. ಒಟ್ಟು ಹೊಸ ಪೇ ಸ್ಕೇಲ್ ಪ್ರಕಾರ ಗ್ರಾಸ್ ಸ್ಯಾಲ್ರಿ ಯಾವುದು ನಲವತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿ ಆಗ್ತಕ್ಕಂಥದ್ದು. ಈಗ ಆಗಸ್ಟ್ ಒಂದರಿಂದ ಆಗ್ತಕ್ಕಂಥ ಇದು ಗ್ರಾಸ್ ಸ್ಯಾಲ್ರಿ ಹೊಸ ಪೇ ಸ್ಕೇಲ್ ಪ್ರಕಾರ ತೊಂಬತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿ. ಈ ಹಿಂದೆ ಅಂದ್ರೆ ಆಗಸ್ಟಿಂದ ಒಳಗಡೆ ಜುಲೈನಲ್ಲಿ ಎಂಬತ್ತಾರು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ ಗ್ರಾಸ್ ಸ್ಯಾಲ್ರಿ ಇರ್ತಕ್ಕಂಥದ್ದು. ವ್ಯತ್ಯಾಸ ಬಂದು ಹದಿಮೂರು ಸಾವಿರದ ನಾನ್ನೂರ ಒಂದು ರೂಪಾಯಿ ವ್ಯತ್ಯಾಸ ಆಗುತ್ತೆ. ಅಂದ್ರೆ ಇಷ್ಟು ಹೆಚ್ಚುವರಿಯಾಗಿ ಸಿಗ್ತಕ್ಕಂಥದ್ದು. ಅನಂತರ ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇದು ಜುಲೈ ಇನ್ಕ್ರಿಮೆಂಟ್ ಅನ್ನ ಬೇಸಿಕ್ಕಿಗೆ ಆಡ್ ಮಾಡಲಾಗಿದೆ. ಜುಲೈ ತಿಂಗಳಲ್ಲಿ ಇರತಕ್ಕಂಥವ್ರಿಗೆ ಆಡ್ ಮಾಡಲಾಗಿರುತ್ತೆ ಆಗಿರ್ತಕ್ಕಂಥದ್ದು. ಈ ಜುಲೈನಲ್ಲಿ ಜನವರಿಲಿ ಏನಾದರೂ ಇನ್ಕ್ರಿಮೆಂಟ್ ಆಡ್ ಆಗುತ್ತೆ ಅಂದ್ರೆ ಅವರಿಗೆ ಸಾವಿರದ ಒಂಬೈನೂರು ರೂಪಾಯಿನ ಬೇಸಿಕ್ನಲ್ಲಿ ಮೈನಸ್ ಮಾಡ್ಕೊಳ್ಳಿ, ಕಡಿಮೆ ಮಾಡ್ಕೊಳ್ಳಿ. ಆಗ ಡಿ ಎನು ಸ್ವಲ್ಪ ಕಡಿಮೆ ಆಗುತ್ತೆ, ಎಚ್ ಆರ್ ಎನು ಸ್ವಲ್ಪ ಕಡಿಮೆ ಆಗುತ್ತೆ, ವ್ಯತ್ಯಾಸದಲ್ಲೂ ಸ್ವಲ್ಪ ಕಡಿಮೆ ಆಗುತ್ತೆ.